ಸ್ನೇಹಿತರೆ, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಡಿವೋರ್ಸ್ ಕೂಡ ಹಾಗೆ ಹೋಯ್ತು. ಸೊ ಎಲ್ಲ ಕೂಡ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ಯಾಕೆ ಡಿವೋರ್ಸ್ ಆಯ್ತು, ಏನಾಯ್ತು ಇವರ ನಡುವೆ? ಸೊ ಕುಟುಂಬದಲ್ಲಿ ಇಷ್ಟು ವರ್ಷ, ಐದು ವರ್ಷದಲ್ಲಿ ಈ ಸಿಕ್ಕಾಪಟ್ಟೆ ಖುಷಿಯಾಗಿ ಸಿಕ್ಕಾಪಟ್ಟೆ ಲೈಫನ್ನು ಎಂಜಾಯ್ ಮಾಡಿದಂತಹ ಈ ಒಂದು ಜೋಡಿ ದಿಢೀರ್ ಡಿವೋರ್ಸ್ಗೆ ಕಾರಣ ಆದ್ರೂ ಏನು ಎನ್ನುವ ಪ್ರಶ್ನೆ ಕೂಡ ಇತ್ತು. ಸೊ ಎಲ್ಲದಕ್ಕೂ ತೆರೆ ಎಳೆದಿದ್ರು ಕೂಡ ಹೌದು. ಆದರೆ ಇದೀಗ ನಿವೇದಿತಾ ಗೌಡ ಅವರು ಹೈದರಾಬಾದ್ನಲ್ಲಿ ಇದ್ದಾರೆ ಅನ್ನುವ ಮಾಹಿತಿ ಕೂಡ ಇದೆ. ಆದರೆ ಕನ್ನಡದ ಸ್ಪೆಷಲ್ ಕಪಲ್ಸ್ ಅಂತಾನೆ ಹೇಳ್ಬೋದು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರನ್ನ. ಸೊ ಬಿಗ್ ಬಾಸ್ಗೆ ಹೋದಂತ ಸಂದರ್ಭದಲ್ಲಿ ನಿವೇದಿತಾ ಗೌಡ ಅವರ ಮಾತು, ಶೈಲಿ ಸೊ ಎಲ್ಲವೂ ಕೂಡ ಡಿಫ್ರೆಂಟ್. ಸೊ ಈ ಈ ಒಂದು ನಿವೇದಿತಾ ಗೌಡ ಅವರನ್ನ ಸೊ ಹಾಡಿ ಹೊಗಳಿದವರು ನೂರ ಒಂದು ಜನ, ಹಾಗೆ ಬೈದವರು ನೂರ ಒಂದು ಜನ. ಹಾಗಿರುವಾಗ ಸೊ ಸಿಕ್ಕಾಪಟ್ಟೆ ಇಷ್ಟ ಕೂಡ ಎಲ್ಲರಿಗೂ ಕ್ರಶ್ ಅಂತ ಹೇಳ್ಬೋದು ನಿವೇದಿತಾ ಗೌಡ. ಆದರೆ ಬಿಗ್ ಬಾಸ್ ಮನೆಯೊಳಗೆ ಚಂದನ್ ಶೆಟ್ಟಿ ಅವರು ಪ್ರೀತಿಸಿ ಮದುವೆ ಆಗಿದ್ದು ಕೂಡ ಇದೊಂದು ಖುಷಿಯಾದ ವಿಚಾರ. ಸದ್ಯ ಇದೀಗ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅವರು ಡಿವೋರ್ಸ್ ಅನ್ನ ಪಡೆದ ನಂತರ ಬೇರೆ ಬೇರೆ ಆಗಿದ್ದಾರೆ. ಸೊ ಕುಟುಂಬದ ಒಪ್ಪಿಗೆ ಇರಬಹುದು, ಸೊ ಎಲ್ಲ ಸಣ್ಣ ಪುಟ್ಟ ಒಂದು ಮನಸ್ತಾಪಗಳಿಂದ ಈ ರೀತಿಯ ತೊಂದರೆಗಳು ಆಗಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆದರೆ ದಿಢೀರೆಂದು ನಿವೇದಿತಾ ಗೌಡ ಅವರು ಚಂದನ್ ಶೆಟ್ಟಿ ಅವರನ್ನ ನೆನಪು ಮಾಡಿಕೊಂಡಿದ್ದಾರೆ. ಐದು ವರ್ಷ ಪ್ರೀತಿಸಿ ಅವರ ಜೊತೆ ಸಂಸಾರವನ್ನ ಮಾಡಿದಂತಹ ನಿವೇದಿತಾ ಗೌಡ ಇದೀಗ ಒಂದು ಬಾರಿ ನೆನಪನ್ನ ಮಾಡಿಕೊಂಡಿದ್ದಾರೆ. ಆ ಒಂದು ಬಾರಿ ಯಾವುದಪ್ಪ ಅಂದ್ರೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಈ ಒಂದು ಪ್ರೀತಿಸಿ ಮದುವೆಯಾಗಿರುವ ಮೊದಲ ಒಂದು ದಿನ ಅಂತಾನೆ ಹೇಳ್ಬೋದು. ಏಕೆಂದ್ರೆ ಆ ಒಂದು ಮೊದಲ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನ ಚಂದನ್ ಶೆಟ್ಟಿ ಅವರು ನಿವೇದಿತಾ ಗೌಡಗೆ ಕೊಟ್ಟಿದ್ದಾರೆ. ಸೊ ಆ ಒಂದು ಗಿಫ್ಟ್ ಇವತ್ತಿಗೂ ಕೂಡ ನಿವೇದಿತಾ ಗೌಡ ಅವರು ಅದನ್ನ ಸೇಫ್ ಆಗಿ ಇಟ್ಕೊಂಡಿದ್ದಾರೆ ವೀಕ್ಷಕರೇ. ಆ ಒಂದು ಗಿಫ್ಟ್ ಯಾವುದು ಅಂದ್ರೆ ಟೆಡ್ಡಿ ಬಿಯರ್. ಸೊ ಮೊದಲನಾಗಿ ಪ್ರೇಮಿಗಳು ಕೊಡೋದು ಅಂದ್ರೆ ಒಂದು ಇದೇ ಗಿಫ್ಟ್ ಟೆಡ್ಡಿ ಬಿಯರ್. ಸೊ ಈ ಒಂದು ಗಿಫ್ಟ್ ಅನ್ನ ನಿವೇದಿತಾ ಗೌಡ ಅವರಿಗೆ ಕೊಟ್ಟಿದ್ರು ಚಂದನ್ ಶೆಟ್ಟಿ. ಆದ್ರೆ ಇವಾಗ ಡಿವೋರ್ಸ್ ಆದ ನಂತರ ಟೆಡ್ಡಿ ಬಿಯರ್ ಮುಂದೆ, ಆ ಒಂದು ಗೊಂಬೆಯ ಮುಂದೆ ಚಂದನ್ ಶೆಟ್ಟಿಯ ಒಂದು ನೆನಪನ್ನ ಮಾಡಿಕೊಂಡು ಯಾಕೆ ನನಗೆ ಈ ರೀತಿ ಮಾಡಿದೆ, ನಾನೇನ್ ತಪ್ಪು ಮಾಡಿದೆ ಅನ್ನುವ ಒಂದು ಕಣ್ಣೀರನ್ನ ಹಾಕಿದ್ದಾರೆ ನಿವೇದಿತಾ ಗೌಡ ಅವರು. ಸೊ ಎಲ್ಲ ಒಂದ್ ಕಡೆ ಆ ಒಂದು ಐದು ವರ್ಷದ ಪ್ರೀತಿ ಕೂಡ ಮತ್ತೆ ನೆನಪಾಗ್ತಾ ಇದೆ ಅನ್ನೋದು ನಾವು ಕಾಣ್ಬೋದು ವೀಕ್ಷಕರೇ. ಆದ್ರೆ ಅಭಿಮಾನಿಗಳು ಕೇಳ್ತಿರೋದು ಏನಂದ್ರೆ ಈ ಒಂದು ಜೋಡಿ ಮತ್ತೆ ಒಂದಾಗಬೇಕು ಅಂತ. ಸೊ ದೇವರ ಆಶೀರ್ವಾದ ಇದ್ರೆ ಮತ್ತೆ ಒಂದಾಗುವ ಸಾಧ್ಯತೆ ಬಂದೇ ಬರುತ್ತೆ. ಸೊ ಅಲ್ಲಿವರೆಗೂ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಹಾಗೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರನ್ನ ಪ್ರೀತಿಸೋರು ಇನ್ನೂ ಹೆಚ್ಚಾಗ್ತಾ ಇದ್ದಾರೆ ಹೊರತು ಕಡಿಮೆ ಆಗಲ್ಲ. ಅವರ ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.